ಜುಲೈ ಎರಡರಿಂದ ನವೆಂಬರ್ ಮೂವತ್ತರವರೆಗೆ ಎಡದಂಡೆ ಕಾಲುವೆಗೆ ತುಂಗಭದ್ರಾ ಜಲಾಶಯದಿಂದ ನೀರು ಬಿಡುವ ನಿರ್ಣಯ ಐಸಿಸಿ ಸಭೆಯಲ್ಲಿ ಕೈಗೊಂಡಿದೆ. ಆದರೆ ಸಮರ್ಪಕವಾಗಿ ರೈತರ ಹೊಲಗಳಿಗೆ ನೀರು ಸರಬರಾಜು ಆಗುವುದಾ ಎನ್ನುವ ಪ್ರಶ್ನೆಗಳು ರೈತರಲ್ಲಿ ಮೂಡಿದೆ. ತಾಲೂಕಿನ ರೈತನಗರ ಕ್ಯಾಂಪಿನಿಂದ ಗುಂಡಮ್ಮ ಕ್ಯಾಂಪಿನವರೆಗೆ ಹೋಗುವ ಕಾಲುವೆಯನ್ನು ಒಮ್ಮೆ ನೋಡಿದರೆ ಗೊತ್ತಾಗುತ್ತದೆ. ಈ ಕಾಲುವೆಯು ಸಂಪೂರ್ಣ ಜಾಲಿ, ಕಸ ಸೇರಿದಂತೆ ಮೇವಿನಲ್ಲಿ ಬಂದಿಯಾಗಿರುವ ಜೊತೆಗೆ ಅಲ್ಲಲ್ಲಿ ಕಾಲುವೆ ಬಿರುಕು ಬಿಟ್ಟಿರುವುದೇ ಸಾಕ್ಷಿ. ಪ್ರತಿ ಬಾರಿಯೂ ಅದು ಯಾರ ಶಾಪವೋ ಗೊತ್ತಿಲ್ಲ. ಈ ಭಾಗದ ರೈತರು ಎಂದರೆ ನೀರಾವರಿ ಅಧಿಕಾರಿಗಳಿಗೆ ಮಾತ್ರ ಕಾಣುವುದಿಲ್ಲ. ರೈತರೇ ಪಟ್ಟಿ ಹಾಕಿ ಕಾಲುವೆ ಸ್ವಚ್ಛಗೊಳಿಸುತ್ತಾರೆ ಎಂದು ರೈತರಿಂದ ತಿಳಿದು ಬಂದಿದೆ. ತಾಲೂಕಿನಲ್ಲಿ ಇದೇ ರೀತಿಯಲ್ಲಿರುವ ಕಾಲುವೆಗಳನ್ನು ಸೂಕ್ಷ್ಮವಾಗಿ ಸಮೀಕ್ಷೆ ನಡೆಸಿದರೆ ಹಲವಾರು ಕಾಲುವೆಗಳು ದೊರಕುತ್ತವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಾಲುವೆಗಳ ದುರಸ್ತಿಗೆ ಹಾಗೂ ಸ್ವಚ್ಛತೆಗೆ ಮುಂದಾಗಬೇಕೆನ್ನುವುದು ರೈತರ ಒತ್ತಾಯವಾಗಿದೆ.